ಇವತ್ತು ನಾವು ಮಾಡ್ತಾಯಿದ್ದೀವಿ ಫ್ರೈಡ್ ಚಿಕನ್. ಇದನ್ನು ನೀವು ಎಲ್ಲರೂ KFC chicken ಅಂತ ರೆಫರ್ ಮಾಡ್ತಾರೆ. ಆದರೆ ಒರಿಜಿನಲ್ ಆಗಿ KFC chicken ಬೇರೆ ಥರನೇ ಇತ್ತಂತೆ, ಇವಾಗಿರೋ ಥರ ಇಲ್ಲ. KFC ತಾತ ಮಾಡ್ತಿದ್ದ ಚಿಕನ್ನೇ ಬೇರೆ ಥರ ಅದು. ಅದನ್ನು ನಾವು ನೋಡಿಲ್ಲ, ಟೇಸ್ಟ್ ಮಾಡಿಲ್ಲ. ಸೊ ಇದನ್ನು ನಾವು ಫ್ರೈಡ್ ಚಿಕನ್ ಅಂತ ಹೇಳ್ತಾ ಇದ್ದೀವಿ. ಸೊ ಇದಕ್ಕೆ ಏನೇನು ಬೇಕು ನೋಡೋಣ. ನೋಡಿ, ಬೋನ್ಲೆಸ್ ಚಿಕನ್ ಪೀಸಸ್ಸು ಚೆನ್ನಾಗಿ ಕಟ್ ಹಾಕ್ಕೊಳ್ಳಿ. ಮತ್ತು ಮಸಾಲಕ್ಕೆ ಏನೇನು ಹಾಕಿದ್ದೀರ ಹೇಳಿ ಸ್ವಲ್ಪ.
ನಾನಿಲ್ಲಿ 2 ಸ್ಪೂನಷ್ಟು ಮನೇಲಿ ಮಾಡ್ಕೊಂಡಿರೋ ಪೌಡರ್ ಹಾಕ್ಕೊಂಡಿದ್ದೀನಿ. ಅದ್ರದ್ದು ರೆಸಿಪಿ ನಾನು ಇಷ್ಟರಲ್ಲೇ ಶೇರ್ ಮಾಡ್ತೀನಿ. ಅದೇನಿಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಕೊರಿಯಾಂಡರ್, ಜೀರಾ, ಪೆಪ್ಪರ್ ಎಲ್ಲನೂ ಮಿಕ್ಸ್ ಪೌಡರ್ ಅದು. ಸೊ ಅದಾದಮೇಲೆ ನಾನು ಇಲ್ಲಿ 1 ಸ್ಪೂನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಅರ್ಧ ಟೀ ಸ್ಪೂನಷ್ಟು ಟರ್ಮರಿಕ್ ಪೌಡರ್, ಮತ್ತು 1 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡರ್, ಮತ್ತು 1 ಟೀ ಸ್ಪೂನಷ್ಟು ಜೀರಾ ಪೌಡರ್ ಹಾಗೂ 2 ಟೀ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದು ನಾನು ಪೇಸ್ಟ್ ಹಾಕ್ಕೊಂಡಿರೋದು, ಇದು ಜಿಂಜರ್ ಗಾರ್ಲಿಕ್ ಚಿಲ್ಲಿ ಹಾಗೂ ಮಿಂಟ್, ಅದು ಸ್ವಲ್ಪ ರುಬ್ಬಿ ಹಾಕ್ಕೊಂಡಿದ್ದೀನಿ. ಒಂದು ಲಿಂಬೆಹಣ್ಣ ಕೂಡ ಕಟ್ ಮಾಡಿ ಹಿಂಡಿದ್ದೀನಿ. ಸೊ ಇದನ್ನು ನಾನು ಮೊಸರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಲಂಪ್ಸ್ ಲಂಪ್ಸ್ ಇರಬಾರ್ದು. ಸೊ ಆ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅದು ಕಾರ್ನ್ಫ್ಲೋರ್ ಹಾಕಿದ್ರೆ ಸ್ವಲ್ಪ ಲಂಪಿ ಲಂಪಿ ಬರುತ್ತೆ. ಈಗ ಚಿಕನ್ಗೆ ಚೆನ್ನಾಗಿ ಮಸಾಲಾನ ಹಾಕಿ ಹಚ್ಬಿಟ್ಟು ಒಂದು ಹಾಫ್ ಆನ್ ಅವರಿಂದ 1 ಅವರ್ವರೆಗೂ ಮ್ಯಾರಿನೇಟ್ ಮಾಡಲಿಕ್ಕಿಡಿ. ಸೊ ಅದು ಎಲ್ಲ ಚಿಕನ್ ಎಲ್ಲನೂ ಮಸಾಲಾನ ಚೆನ್ನಾಗಿ ಅಬ್ಸರ್ವ್ ಮಾಡಲಿ. ನಾನು ಮುಚ್ಚಿಟ್ಟಿದ್ದೆ. ಇದು 1 ಅವರ್, ಆಫ್ಟರ್ 1 ಅವರ್. ಈಗ ಇದು ನಾನು ಒಂದು ಪ್ಲೇಟಲ್ಲಿ ಮೈದಾನ ಹಾಕ್ಕೊಂಡಿದ್ದೀನಿ. ಸೊ ಇದು ಇವಾಗ ಎರಡೂ ಕಡೆ ಮೈದಾನ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಎಲ್ಲ ಪೀಸಸ್ನ ಚೆನ್ನಾಗಿ ಮೈದಾದಲ್ಲಿ ಕೋಟ್ ಮಾಡಿ. ನಿಮಗೆ ಇದು ಇನ್ನೂ ಚೆನ್ನಾಗಿ ಬರಬೇಕು ಅಂದರೆ ಒಂದು ಕೋಟಿಂಗ್ ಆದಮೇಲೆ ನೀರಲ್ಲಿ ಸ್ವಲ್ಪ ಆ ಚಿಕನ್ ಪೀಸ್ನ ಇಮ್ಮಿಡಿಯೇಟಾಗಿ ಅದ್ಬಿಟ್ಟು ತೆಗೆದ್ಬಿಟ್ಟು ಮತ್ತೆ ಮೈದಾದಲ್ಲಿ ಹಾಕಿ, ಅದು ತುಂಬಾ ಚೆನ್ನಾಗಿ ಫ್ಲೇಕಿಯಾಗಿ ಬರುತ್ತೆ. ಸೊ ನಾವು ಆ ಥರ ಏನು ಮಾಡಿಲ್ಲ ಇಲ್ಲಿ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮಾಡಿ ತೋರಿಸ್ತೀವಿ. ಇಲ್ಲಿ ಬಾಣಲೆಯಲ್ಲಿ ಎಣ್ಣೆನ ಬಿಸಿ ಮಾಡೋಣ.
ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಚಿಕನ್ ಪೀಸ್ನ ಹಾಕ್ಕೊಬೇಕು. ಇಲ್ಲಿ ನಾವು ಒಂದೊಂದೇ ಹಾಕ್ತಾಯಿದ್ದೀವಿ, ಯಾಕಂದರೆ ಅದರದ್ದು ಸೈಜ್ ತುಂಬಾ ದೊಡ್ಡದಿದೆ. ಇಲ್ಲಿ ಒಂದು ಟಿಪ್ ಏನು ಅಂದರೆ, ಒಂದು 2 ಮಿನಿಟ್ಸ್ಗೆ ಇದನ್ನು ಟರ್ನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಔಟ್ಸೈಡ್ ಕೋಟಿಂಗು ತುಂಬಾ ಡಾರ್ಕ್ ಆಗಿಬಿಡುತ್ತೆ. ಸೊ 2 ಮಿನಿಟ್ಸ್ಗೆ ಟರ್ನ್ ಮಾಡ್ಕೊಳ್ಳಿ. ಈ ಥರ 15 ಮಿನಿಟ್ಸ್ ಇದನ್ನು ಫ್ರೈ ಮಾಡಬೇಕು. ಅವಾಗ ಚೆನ್ನಾಗಿ ಒಳಗಡೆವರೆಗೂ ನಿಮ್ಮ ಚಿಕನ್ ಬೇಯುತ್ತೆ. ಇಲ್ಲಿ ಕೋಟಿಂಗ್ ನಾವು ಸಿಂಪಲಾಗಿ ಮಾಡಿರೋದು, ಬರೀ ಮೈದಾ ಯೂಸ್ ಮಾಡಿದ್ದೀವಿ. ನೀವು ಬೇಕಾದರೆ ಬ್ರೆಡ್ ಕ್ರಮ್ಸ್ ಯೂಸ್ ಮಾಡಿ, ಒಂದು ಮೊಟ್ಟೆಯಲ್ಲಿ ಡಿಪ್ ಮಾಡಿಬಿಟ್ಟು ಅದರ ಮೇಲೆ ಆಮೇಲೆ ಮತ್ತೆ ಬ್ರೆಡ್ ಕ್ರಮ್ಸಲ್ಲಿ ಡಿಪ್ ಮಾಡಿಕೊಂಡು ಈ ಥರ ಎಲ್ಲ ಬೇರೆ ಬೇರೆ ಥರ ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಇದು ಸಿಂಪಲಾಗಿ ಓನ್ಲಿ ಮೈದಾ, ಬೇರೆದು ಏನೂ ಇಲ್ಲ. ಸೊ ಈ ಥರ ನಾವು ಎಲ್ಲ ಪೀಸಸನ್ನು ಫ್ರೈ ಮಾಡ್ಕೊತಾ ಇದ್ವಿ. ನಮಗೆ ಇಲ್ಲಿ 3 ಪೀಸಸ್ ಬಂದಿತ್ತು ಬೋನ್ಲೆಸ್ದು ಹಾಫ್ kgಗೆ. ನೀವು ಈ ಪೀಸಸ್ನ ಬೇಕಾದರೆ ಬರ್ಗರಲ್ಲಿ ಪ್ಯಾಟಿ ಥರನೂ ಯೂಸ್ ಮಾಡ್ಕೊಬೋದು. ಚಿಕನ್ನ ಆಚೆ ತೆಗೆಯುವಾಗ ಫ್ಲೇಮ್ನ ಒಂದು 1 ಮಿನಿಟ್ ಹೈ ಇಟ್ಕೊಳ್ಳಿ. ಆವಾಗ ಎಣ್ಣೆ ಎಲ್ಲ ಚಿಕನ್ ಆಚೆ ಬಿಡುತ್ತೆ. ಅದಾದಮೇಲೆ ಅದನ್ನು ತೆಗೆದು ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳಿ. ಆವಾಗ ಏನಾದರೂ ಎಕ್ಸಸ್ ಆಯಿಲ್ ಇದ್ದರೆ ಎಲ್ಲ ಅಬ್ಸರ್ವ್ ಆಗುತ್ತೆ. ಈ ಚಿಕನ್ನು ನಿಮಗೆ ಯಾವುದಾದ್ರೂ ಸೈಡ್ ಡಿಪ್ಪಲ್ಲಿ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. Mayonnaise is the best. ಮುಂದೆ ಯಾವಾಗಾದರೂ ಮನೆಯಲ್ಲೇ ಮೇಯೋನೇಸ್ನ ಹೆಂಗೆ ಮಾಡೋದಂತ ತೋರಿಸ್ತೀವಿ. ನೀವು ವಿದೌಟ್ ಎಗ್ ಕೂಡ ಮೇಯೋನೇಸ್ನ ಮಾಡ್ಕೊಬೋದು, ನೀವು ವೆಜಿಟೇರಿಯನ್ಸ್ ಇರೋರು. ಅದನ್ನು ಕೂಡ ಮುಂದಿನ ಒಂದು ವೀಡಿಯೋದಲ್ಲಿ ತೋರಿಸ್ತೀವಿ. ಇವಾಗ ನೋಡಿ, ನಮ್ಮ ಎಲ್ಲ ಚಿಕನ್ ಪೀಸಸ್ ರೆಡಿಯಾಗಿದೆ. ಫ್ರೈಡ್ ಚಿಕನ್, ನಮ್ಮ ಫ್ಲೇಕಿ ಚಿಕನ್. ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.